ಬೆಂಗಳೂರು ಹತ್ತಿರ ಬರ್ತಾ ಇದ್ದಂತೆ ಪ್ರಜ್ವಲ್ ರೇವಣ್ಣಗೆ ಟೆನ್ಷನ್. ಲ್ಯಾಂಡಿಂಗ್ ಟೈಮ್ ಬರ್ತಾ ಇದ್ದಂತೆ ಫುಲ್ ಟೆನ್ಷನ್ ಅಲ್ಲಿ ಇದ್ರಂತೆ. ನಾಲ್ಕೈದು ಬಾರಿ ವಾಶ್ರೂಮ್ಗೆ ಹೋಗಿದ್ರಂತೆ ಪ್ರಜ್ವಲ್ ರೇವಣ್ಣ.
ಇದು ಯಾವ ಗ್ಲೋಬಲ್ ಇಲ್ಲ, ಯಾವ ಮಾಸ್ಟರ್ ಇಲ್ಲ, ಇದು ಎಕ್ಸ್ಕ್ಲೂಸಿವ್ ಅಂದ್ರೆ ವಿಮಾನದಲ್ಲಿ ಪ್ರಜ್ವಲ್ ರೇವಣ್ಣ ಹೇಗೆ ಇದ್ರು, ಬರುವಾಗ ಅವರ ಮುಖಭಾವಗಳು, ಅವರ ಆಟಿಟ್ಯೂಡ್ ಹೇಗೆಲ್ಲ ಬದಲಾಯಿತು. ಸಹ ಪ್ರಯಾಣಿಕರು ವಿಮಾನದಿಂದ ಬಂದಂತಹ ಲುಫ್ತಾನ್ಸ ಏರ್ವೇಸ್ ನಲ್ಲಿ ಬೆಂಗಳೂರಿಗೆ ಬಂದಂತಹ ಕೆಲವು ಪ್ರಯಾಣಿಕರನ್ನ ನಾವು ಮಾತಾಡಿಸಿದಾಗ ಪ್ರಜ್ವಲ್ ರೇವಣ್ಣ ಅವರ ಎಕ್ಸ್ಕ್ಲೂಸಿವ್ ಹಾವಭಾವಗಳ ವಿಚಾರ ನಮಗೆ ತಿಳಿದು ಬಂದಿದೆ. ತುಂಬಾ ಟೆನ್ಷನ್ ಹೇಳಿದ್ರಂತೆ. ಇದೇನು ಬೆಂಗಳೂರು ಹತ್ರ ಹತ್ರ ಬರ್ತಾ ಇದೆ, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅಂದಾಗ ಪ್ರಜ್ವಲ್ ರೇವಣ್ಣ ಟೆನ್ಷನ್ ಆಗಿ ಮೂರ್ನಾಲ್ಕು ಬಾರಿ ವಾಶ್ರೂಮಿಗೆ ಹೋಗಿ ಬಂದಿದ್ರಂತೆ. ಮುಖದಲ್ಲಿ ಆತಂಕ ಇತ್ತಂತೆ. ಅಷ್ಟೊತ್ತಿಗೆ ಲ್ಯಾಂಡಿಂಗ್ ಟೈಮ್ ಆಗತ್ತೆ, ಕುಳಿತುಕೊಳ್ಳಿ ಅಂತೇಳಿ ಗಗನ ಸಖಿ ಏರ್ ಹೋಸ್ಟೆಸ್, ತುಂಬಾ ಸುಂದರವಾಗಿರುವಂತಹ ಏರ್ ಹೋಸ್ಟೆಸ್ ಪ್ರಜ್ವಲ್ ರೇವಣ್ಣಗೆ ಹೇಳಿದ್ರಂತೆ, ಹೋಗಿ ಕೂತ್ಕೊಳ್ರಿ, ಏ ಇಳಿಬೇಕಾಗಿದೆ, ಈಗ ಲ್ಯಾಂಡಿಂಗ್ ಆಗತ್ತೆ, ಬೆಲ್ಟ್ ಹಾಕೊಳ್ಳಿ ಅಂತ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಕೂತ್ಕೊಂಡ್ರಂತೆ. ಕೂತ್ಕೊಂಡ್ಮೇಲೆ ಉಗುರು ಕಚ್ಕೊಂಡೆ ಟೆನ್ಷನ್ ಅಲ್ಲಿ ಹೊರಗಡೆ ಕಣ್ಣು ಹಾಕ್ತಾ ಇದ್ರಂತೆ. ಇದು ಎಕ್ಸ್ಕ್ಲೂಸಿವ್ ಅಂದ್ರೆ, ಇದು ಎಕ್ಸ್ಕ್ಲೂಸಿವ್ ಅಂದ್ರೆ ಪ್ರಜ್ವಲ್ ರೇವಣ್ಣ ವಿಮಾನದಲ್ಲಿ ಫುಲ್ ಟೆನ್ಷನ್ ಒಳಗಾಗಿದ್ರು. ಮ್ಯೂನಿಚ್ನಿಂದ ಹತ್ತಿದಾಗಂತ ಆವಾಗ ಅಷ್ಟೊಂದು ಆತಂಕದಲ್ಲಿ ಇರ್ಲಿಲ್ಲ, ಭಾರತಕ್ಕೆ ಹೋಗ್ತಾ ಇದ್ದೀನಿ ಅನ್ನಷ್ಟೇ ಒಂದು ಭಾವ ಇತ್ತಂತೆ. ಆದ್ರೆ ಯಾವಾಗ ಕರ್ನಾಟಕ ಹತ್ರ ಹತ್ರ ಆಗ್ತಾ ಬಂತು, ಕರ್ನಾಟಕದ ವಾಯುಸೀಮೆ ಪ್ರವೇಶ ಆಯ್ತು, ಗೊತ್ತಿರುತ್ತಲ್ಲ ಇಷ್ಟೊತ್ತಿಗೆ ಲ್ಯಾಂಡ್ ಆಗತ್ತೆ ಅಂತೇಳಿ, ಆ ಲ್ಯಾಂಡಿಂಗ್ ಟೈಮ್ ಹತ್ರ ಹತ್ರ ಬರ್ತಿದ್ದಂಗೆ ಪ್ರಜ್ವಲ್ ರೇವಣ್ಣಗೆ ಹೆಚ್ಚು ಟೆನ್ಷನ್ ಆಯ್ತಂತೆ. ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿ ಕಾಣಿಸ್ಕೊಂಡ್ರಂತೆ. ಇನ್ನೇನು ಕೆಳಗೆ ಇಳಿತೀನಿ, ಅರೆಸ್ಟ್ ಆಗ್ತೀನಿ, ಏನಾಗುತ್ತೋ ಏನೋ, ಎಸ್ ಐ ಟಿ ಅವ್ರು ಏನ್ ಮಾಡ್ತಾರೋ ಏನೋ ಅಂತೇಳಿ ಟೆನ್ಷನ್ ಅಂತ ಒಂದು ಮುಖಭಾವ ಇತ್ತಂತೆ. ಬಿ ಟಿವಿಗೆ ಸಹ ಪ್ರಯಾಣಿಕರೊಬ್ರು, ಬೆಂಗಳೂರಿಗೆ ಮ್ಯೂನಿಚ್ನಿಂದ, ಜರ್ಮನಿಯ ಮ್ಯೂನಿಚ್ನಿಂದ ಬಂದಂತಹ ಸಹ ಪ್ರಯಾಣಿಕರೊಬ್ರು ಕೊಟ್ಟಂತ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಪ್ರಜ್ವಲ್ ರೇವಣ್ಣ ಕೊನೆ ಕ್ಷಣದಲ್ಲಿ ಹೇಗಿದ್ರು, ಲ್ಯಾಂಡ್ ಆಗೋ ಟೈಮಲ್ಲಿ ಎಷ್ಟು ಟೆನ್ಷನ್ ಆಗಿದ್ರು ಅನ್ನೋಂಥ ಮಾಹಿತಿಯನ್ನು ಅವರು ಕೊಟ್ಟರು. ಇದೀಗ ನಮ್ಮ ವೆಹಿಕಲ್ಗಳು ಚೇಸ್ ಮಾಡ್ಕೊಂಡು ಬರ್ತಾ ಇದ್ದಾವೆ, ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾವೆ. ಆ ದೃಶ್ಯಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಎಲ್ಲವನ್ನು ನಿಮಗೆ ಸ್ಪೆಷಲೈಸ್ಡ್ ಎಕ್ಸ್ಕ್ಲೂಸಿವ್ ವಿಷಯಗಳನ್ನ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ.
ಬಿಟಿವಿಗೆ ಸಹ ಪ್ರಯಾಣಿಕರು ಮಾಹಿತಿ ಕೊಟ್ಟಿದ್ದಾರೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರು.